ನಮ್ಮ ಬೋಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ ಇಲ್ಲಿರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿ ಓನರ್ಸು ಒಂದು ಅಸೋಸಿಯೇಷನ್ನು ಭಾಳ ವರ್ಷದಿಂದ ಮಾಡಿಕೊಂಡಿದ್ರು. ಪ್ರಸಾದ್ ಅವರು ಅಧ್ಯಕ್ಷರಾದ ಮೇಲೆ ಮತ್ತು ಚಲಪತಿಯವರು ಕೂಡ ಈಗ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಮತ್ತು ಇನ್ನಿತರ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಭಾಳ ಆಸಕ್ತಿ ವಹಿಸಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸಾವಿರಾರು ಲೋಡು ಮಣ್ಣು ಬಿದ್ದಿತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ. ಅದನ್ನೆಲ್ಲ ಕೂಡ ತೆಗೆಸಿ ಮತ್ತು ಇಲ್ಲಿ ಎಲ್ಲಂದರೆ ಅಲ್ಲಿ ಪೆಟ್ಟಿಗೆ ಅಂಗಡಿಗಳೆಲ್ಲ ಕೂಡ ಹಾಕ್ಕೊಂಡಿದ್ರು. ಅದನ್ನೆಲ್ಲ ಕೂಡ ಎಲ್ಲಿ ಬೇಕೋ ಅಲ್ಲಿ ಹೋಟೆಲ್ ಇರ್ಬೋದು, ಪೆಟ್ಟಿ ಅಂಗಡಿ ಇರ್ಬೋದು, ಅವಶ್ಯಕತೆಗೆ ತಕ್ಕನಾಗೆ ಅವ್ರಿಗೆಲ್ಲ ಸ್ವಂತ ಅವರ ಇಂಡಸ್ಟ್ರಿಯಲ್ ಅಸೋಸಿಯೇಷನಿಂದ ಭೇಟಿ ಮಾಡಿಸಿ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಆಂಬ್ಯುಲೆನ್ಸ್.
ಬೋಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ಒಂದು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ನ ವೆಲ್ಫೇರ್ ಅಸೋಸಿಯೇಷನ್ ಅವರು ಇದೊಂದು ಪಾರ್ಕು ಮತ್ತು ಜಿಮ್ಮನ್ನು ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಈ ಅಭಿವೃದ್ಧಿಗೆ ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಉದ್ಘಾಟನೆ ಸುಮಾರು ವರ್ಷಗಳಿಂದಲೇ ಆಗಬೇಕಿತ್ತು. ಇದು ಸಾಹೇಬರ ಒಂದು ಬ್ಯುಸಿ ಶೆಡ್ಯೂಲಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಇದು ನೆರವೇರಿದೆ. ಸೊ ಸಾಹೇಬರು ಇದಕ್ಕೆ ಬಂದು ಮಾಡಿದಂಥ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಅನುಕೂಲ ಮಾಡಿಕೊಟ್ಟು ಒಂದನ್ನು ಉದ್ಘಾಟನೆ ಮಾಡಿ ಒಂದು ಓಪನಿಂಗ್ ಮಾಡಿಕೊಟ್ಟಿದ್ದಕ್ಕೆ ನಾವೆಲ್ಲನೂ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಕೈಗಾರಿಕಾ ಸಂಘದಿಂದ ಅವ್ರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ರೀತಿಯಲ್ಲಿ ನಾವು ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮಗೆ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಪ್ರೇರಣೆ ಅಂತ ಹೇಳ್ತಾ, ಎಲ್ಲೇ ಹೋದರೂ ಸಹ ಸಾಹೇಬ್ರು ಏನು ಹೇಳಿರ್ತಾರೆ ಅದನ್ನೆಲ್ಲ ನಾವು ಮಾಡಿರ್ತೀವಿ. ಅವ್ರು ಬಿ ಬಿ ಎಂ ಪಿನಲ್ಲಿ ಏನೆಲ್ಲ ಡೆವಲಪ್ ಮಾಡಿರ್ತಾರೆ ಅದನ್ನೆಲ್ಲನೂ ಈ ಕಡೆ ಹಳ್ಳಿಗಳ ಕಡೆನೂ ಮತ್ತು ಪುರಸಭೆ ವ್ಯಾಪ್ತಿಗಳಲ್ಲೂ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರತಿ ಸಲನೂ ಅವ್ರು ಹೇಳ್ತಿರ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಮಾಡಿ ನಾವು ಅವರನ್ನು ಕರೆದು ಎಲ್ಲನೂ ಉದ್ಘಾಟನೆಗಳನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ಹೆಚ್ಚೆಚ್ಚು ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಗೆ ಅವರು ಪ್ರೇರಣೆಯಾಗಿ ನಿಂತಿದ್ದಾರೆ. ಸೊ ಅದರಿಂದ ಇದನ್ನು ನಾವು ಇನ್ನೂ ಹೆಚ್ಚೆಚ್ಚಾಗಿ ಇದನ್ನು ಅಭಿವೃದ್ಧಿ ಮಾಡ್ತಾ ಇರ್ತೀವಿ.
ಸರ್, ಎಂದೂ ಕಾಣದ ಅಭಿವೃದ್ಧಿ ಚಲಪ್ರಸಾದ್ ಬಂದ್ಮೇಲೆ ಇಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ ಸರ್, ಹೇಗೆ ಸಾಧ್ಯ ಅಂತ?
ಹೇಗೆ ಸಾಧ್ಯ ಅಂತೇಳಿ ನಾನು ಹೇಳಿದ್ನಲ್ಲ, ನಮಗೆ ಪ್ರೇರಣೆನೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಂತೇಳಿ. ನಾನು ಇದು ಈಗಿಂದಲ್ಲ, ಸುಮಾರು ಯಾವುದೇ ಮಾಧ್ಯಮಗಳಲ್ಲಿ ತಾವೆಲ್ಲ ಕೇಳಿದಾಗಲೂ ನಾನು ಪ್ರತಿ ಸಲನೂ ಹೇಳ್ತಾನೆ ಇರ್ತೀನಿ. ಅವ್ರು ಏನಾದರೂ ಒಂದು ಹೇಳಿದ್ರೆ ಅಂದ್ರೆ ಅದಕ್ಕೊಂದು ಬೆಲೆ ಇದೆ, ಅದನ್ನು ಮಾಡಬೇಕು. ಸುಮ್ಮನೆ ಯಾವುದೋ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿಬಿಟ್ಟು ನಾವು ಪುನಃ ಇಳಿದುಬಿಟ್ಟು ಪುನಃ ಇನ್ನೂ ಒಂದು ಐದು ವರ್ಷ ಈ ಕಡೆ ತಿರುಗಿ ನೋಡುವಂಥ ಪ್ರಸಂಗ ಇಲ್ಲ ನಮ್ಮದು. ಯಾವತ್ತು ಹೇಳಿರ್ತಾರೋ ಅದೊಂದು ಮೂರು ತಿಂಗಳಲ್ಲಿ ಮಾಡ್ತೀವಿ. ಈಗ ಹೆಣ್ಮಕ್ಳಿಗೊಂದು ಜಿಮ್ ಬೇಕು ಅಂತ ಹೇಳಿದ್ದಾರೆ, ಮಕ್ಳಿಗೊಂದು ಆಟದ ಮೈದಾನದಲ್ಲಿ ಒಂದು ಮಕ್ಳಿಗೊಂದು ಆಟದ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಇನ್ನು ಮೂರು ತಿಂಗಳಿಂದ ನಾಲ್ಕು ತಿಂಗಳೊಳಗಡೆ ಪುನಃ ಕರೆದು ಅವ್ರ ಕೈನೆಲ್ಲ ಉದ್ಘಾಟನೆ ಮಾಡಿಸ್ತೀವಿ. ಇದು ನಮ್ಮದು ಕೆಲಸಗಳು. ಏನೇ ಮಾಡೋದು ಸಹ ನಾವು ಮಾಡ್ತೀವಿ, ಅದನ್ನು ಹೇಳಿದ್ದನ್ನು ಮಾಡ್ತೀವಿ. ಆಗಲ್ಲ ಅಂದರೆ ಆಗೋದಿಲ್ಲ, ಇದು ಮಾಡೇ ಮಾಡ್ತೀವಿ ನಾವು. Thank you.
ನಮ್ಮ ಬೋಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ ಇಲ್ಲಿರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿ ಓನರ್ಸು ಒಂದು ಅಸೋಸಿಯೇಷನ್ನು ಭಾಳ ವರ್ಷದಿಂದ ಮಾಡಿಕೊಂಡಿದ್ರು. ಪ್ರಸಾದ್ ಅವರು ಅಧ್ಯಕ್ಷರಾದ ಮೇಲೆ ಮತ್ತು ಚಲಪತಿಯವರು ಕೂಡ ಈಗ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಮತ್ತು ಇನ್ನಿತರ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಭಾಳ ಆಸಕ್ತಿ ವಹಿಸಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸಾವಿರಾರು ಲೋಡ್ ಮಣ್ಣು ಬಿದ್ದಿತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ, ಅದನ್ನೆಲ್ಲ ಕೂಡ ತೆಗೆಸಿ ಮತ್ತು ಇಲ್ಲಿ ಎಲ್ಲಂದರೆ ಅಲ್ಲಿ ಪೆಟ್ಟಿಗೆ ಅಂಗಡಿಗಳೆಲ್ಲ ಕೂಡ ಹಾಕ್ಕೊಂಡಿದ್ರು. ಅದನ್ನೆಲ್ಲ ಕೂಡ ಎಲ್ಲಿ ಬೇಕೋ ಅಲ್ಲಿ ಹೋಟೆಲ್ ಇರ್ಬೋದು, ಪೆಟ್ಟಿ ಅಂಗಡಿ ಇರ್ಬೋದು, ಅವಶ್ಯಕತೆಗೆ ತಕ್ಕನಾಗೆ ಅವ್ರಿಗೆಲ್ಲ ಸ್ವಂತ ಅವರ ಇಂಡಸ್ಟ್ರಿಯಲ್ ಅಸೋಸಿಯೇಷನಿಂದ ಭೇಟಿ ಮಾಡಿಸಿ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಆ್ಯಂಬುಲೆನ್ಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಪೊಲೀಸ್ ಒಂದು ಗಸ್ತು ವಾಹನ ಕೂಡ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಪ್ರತಿದಿನ. ಅದೇ ರೀತಿ ಕೆರೆ ಅದೆಲ್ಲ ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಕೊಳಚೆ ನೀರು ಸೇರ್ತಿತ್ತು, ಅದನ್ನೆಲ್ಲ ಕೂಡ ಆ ಕೆರೆಯನ್ನು ಈಗ ಅಭಿವೃದ್ಧಿಪಡಿಸಿ ಎಸ್ ಟಿ ಪಿ ಹಾಕಿ ಅಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದಾರೆ. ಅಂದರೆ ಗಲೀಜು ನೀರನ್ನ ಸ್ವಚ್ಛ ಮಾಡಿ ಅಲ್ಲಿಂದ ಹೊರಗೆ ಬಿಡೋ ಒಂದು ಕೆಲಸವನ್ನು ಮಾಡಿದ್ದಾರೆ. ಉದ್ಘಾಟನೆ ಆಗಬೇಕಷ್ಟೆ. ಮತ್ತು ಇವತ್ತು ಇಲ್ಲಿರ್ತಕ್ಕಂಥ ಒಂದು ಮುನ್ನೂರು ಕ್ವಾರ್ಟರ್ಸ್ ಇದೆ, ಜೊತೆಗೆ ಪಕ್ಕದಲ್ಲೇ ಪ್ರೈವೇಟ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕೂಡ ಸಾಕಷ್ಟು ಮನೆಗಳು ಭಾಳ ವರ್ಷಗಳಿಂದ ಇದೆ. ಇಲ್ಲಿ ಒಂದು ಜಿಮ್ನ ಅವಶ್ಯಕತೆ ಅವಶ್ಯಕವಾಗಿ ಇತ್ತು. ಬೇರೆ ಪ್ರೈವೇಟ್ ಜಿಮ್ಗಳಿರುತ್ತೆ, ಆದರೆ ಇಲ್ಲಿ ಸಿ ಎ ಸೈಟಲ್ಲಿ ಇವತ್ತು ಅವರ ಅಸೋಸಿಯೇಷನ್ ಮುಖಾಂತರ ಇಲ್ಲಿರ್ತಕ್ಕಂಥ ರೆಸಿಡೆನ್ಸ್ಗೆ ಇದನ್ನೆಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ ಮೇಲ್ಗಡೆ ರೂಫು, ರೂಫ್ ಅಂದರೆ ಕಾಂಕ್ರೀಟ್ ರೂಫ್ ಅಲ್ಲ, ಶೀಟಲ್ಲಿ ರೂಫ್ ಹಾಕಿ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬಿಸಿಲು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಬಳಸ್ಕೋಬೋದು ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ. ಮತ್ತು ಮುಂದೆ ಅವಶ್ಯಕತೆ ಇದೆ, ಅವರಿಗೆ ಹಣದ ಲಭ್ಯತೆ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೊಂದು ಮತ್ತು ಚಿಲ್ಡ್ರನ್ಸ್ ಪಾರ್ಕ್ ಒಂದು ಮಾಡಿ ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ. ಮತ್ತು ಅವರಿಗೆ ಬೆಂಬಲವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಇಂಡಸ್ಟ್ರೀಸ್ನವರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯಾವ ಕೆಲಸ ಬೇಕಾದ್ರೂ ಮಾಡೋದಕ್ಕೆ ಅವರು ಸಿದ್ಧರಿರ್ತಾರೆ. ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಪ್ರಸಾದ್ ಅವ್ರಿಗೆ, ಚಲಪತಿ ಅವ್ರಿಗೆ ಮತ್ತು ಅಪ್ಪ ಇದು ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಮತ್ತು ಗೋಪಾಲು ಕೂಡ ಇದ್ದಾರೆ, ನಮ್ಮ ಮಾಜಿ ಸಿ ಎಮ್ ಸಿ ಅಧ್ಯಕ್ಷರು.
ಬೋಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ಒಂದು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ನ ವೆಲ್ಫೇರ್ ಅಸೋಸಿಯೇಷನ್ ಅವರು ಇದೊಂದು ಪಾರ್ಕು ಮತ್ತು ಜಿಮ್ಮನ್ನು ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಈ ಅಭಿವೃದ್ಧಿಗೆ ನಮ್ಮ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಉದ್ಘಾಟನೆ ಸುಮಾರು ವರ್ಷಗಳಿಂದನೇ ಆಗಬೇಕಿತ್ತು. ಇದು ಸಾಹೇಬರ ಒಂದು ಬ್ಯುಸಿ ಶೆಡ್ಯೂಲಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಇದು ನೆರವೇರಿದೆ. ಸೊ ಸಾಹೇಬರು ಇದಕ್ಕೆ ಬಂದು ಮಾಡಿದಂಥ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಅನುಕೂಲ ಮಾಡಿಕೊಟ್ಟು ಒಂದನ್ನು ಉದ್ಘಾಟನೆ ಮಾಡಿ ಒಂದು ಓಪನಿಂಗ್ ಮಾಡಿಕೊಟ್ಟಿದ್ದಕ್ಕೆ ನಾವೆಲ್ಲನೂ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಕೈಗಾರಿಕಾ ಸಂಘದಿಂದ ಅವ್ರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ರೀತಿಯಲ್ಲಿ ನಾವು ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮಗೆ ಮೊನ್ನೆ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಪ್ರೇರಣೆ ಅಂತ ಹೇಳ್ತಾ, ಎಲ್ಲೇ ಹೋದರೂ ಸಹ ಸಾಹೇಬ್ರು ಏನು ಹೇಳಿರ್ತಾರೆ ಅದನ್ನೆಲ್ಲ ನಾವು ಮಾಡಿರ್ತೀವಿ. ಅವ್ರು ಬಿ ಬಿ ಎಂ ಪಿನಲ್ಲಿ ಏನೆಲ್ಲ ಡೆವಲಪ್ ಮಾಡಿರ್ತಾರೆ ಅದನ್ನೆಲ್ಲನೂ ಈ ಕಡೆ ಹಳ್ಳಿಗಳ ಕಡೆನೂ ಮತ್ತು ಪುರಸಭೆ ವ್ಯಾಪ್ತಿಗಳಲ್ಲೂ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರತಿ ಸಲನೂ ಅವ್ರು ಹೇಳ್ತಿರ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಮಾಡಿ ನಾವು ಅವರನ್ನು ಕರೆದು ಎಲ್ಲನೂ ಉದ್ಘಾಟನೆಗಳನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ಹೆಚ್ಚೆಚ್ಚು ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಗೆ ಅವರು ಪ್ರೇರಣೆಯಾಗಿ ನಿಂತಿದ್ದಾರೆ. ಸೊ ಅದರಿಂದ ಇದನ್ನು ನಾವು ಇನ್ನೂ ಹೆಚ್ಚೆಚ್ಚಾಗಿ ಇದನ್ನು ಅಭಿವೃದ್ಧಿ ಮಾಡ್ತಾ ಇರ್ತೀವಿ.
ಸರ್, ಎಂದೂ ಕಾಣದ ಅಭಿವೃದ್ಧಿ ಛಲಪ್ರಸಾದ್ ಬಂದ್ಮೇಲೆ ಇಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ ಸರ್, ಹೇಗೆ ಸಾಧ್ಯ ಅಂತ?
ಹೇಗೆ ಸಾಧ್ಯ ಅಂತೇಳಿ ನಾನು ಹೇಳಿದ್ನಲ್ಲ, ನಮಗೆ ಪ್ರೇರಣೆನೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಂತೇಳಿ. ನಾನು ಇದು ಈಗಿಂದಲ್ಲ, ಸುಮಾರು ಯಾವುದೇ ಮಾಧ್ಯಮಗಳಲ್ಲಿ ತಾವೆಲ್ಲ ಕೇಳಿದಾಗಲೂ ನಾನು ಪ್ರತಿ ಸಲನೂ ಹೇಳ್ತಾನೆ ಇರ್ತೀನಿ. ಅವ್ರು ಏನಾದರೂ ಒಂದು ಹೇಳಿದ್ರೆ ಅಂದ್ರೆ ಅದಕ್ಕೊಂದು ಬೆಲೆ ಇದೆ, ಅದನ್ನು ಮಾಡಬೇಕು. ಸುಮ್ಮನೆ ಯಾವುದೋ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿಬಿಟ್ಟು ನಾವು ಪುನಃ ಇಳಿದುಬಿಟ್ಟು ಪುನಃ ಇನ್ನೂ ಒಂದು ಐದು ವರ್ಷ ಈ ಕಡೆ ತಿರುಗಿ ನೋಡುವಂಥ ಪ್ರಸಂಗ ಇಲ್ಲ ನಮ್ಮದು. ಯಾವತ್ತು ಹೇಳಿರ್ತಾರೋ ಅದೊಂದು ಮೂರು ತಿಂಗಳಲ್ಲಿ ಮಾಡ್ತೀವಿ. ಈಗ ಹೆಣ್ಮಕ್ಳಿಗೊಂದು ಜಿಮ್ ಬೇಕು ಅಂತ ಹೇಳಿದ್ದಾರೆ, ಮಕ್ಳಿಗೊಂದು ಆಟದ ಮೈದಾನದಲ್ಲಿ ಒಂದು ಮಕ್ಳಿಗೊಂದು ಆಟದ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಇನ್ನು ಮೂರು ತಿಂಗಳಿಂದ ನಾಲ್ಕು ತಿಂಗಳೊಳಗಡೆ ಪುನಃ ಕರೆದು ಅವ್ರ ಕೈನಲ್ಲೇ ಉದ್ಘಾಟನೆ ಮಾಡಿಸ್ತೀವಿ. ಇದು ನಮ್ಮದು ಕೆಲಸಗಳು. ಏನೇ ಮಾಡೋದು ಸಹ ನಾವು ಮಾಡ್ತೀವಿ, ಅದನ್ನು ಹೇಳಿದ್ದನ್ನು ಮಾಡ್ತೀವಿ. ಆಗಲ್ಲ ಅಂದರೆ ಆಗೋದಿಲ್ಲ, ಇದು ಮಾಡೇ ಮಾಡ್ತೀವಿ ನಾವು. Thank you.
ಚಲನ.